ನಾಯಕರಿಗೆ ವಂದಿಸುತ್ತಾ ಮುಖ್ಯವಾಗಿ ನಾವುಗಳು ಸಮುದಾಯದ ರಾಜಕೀಯ ಭವಿಷ್ಯದ ಚಿಂತನೆಯನ್ನು ಮಾಡಲಿಕ್ಕೆ ಎಲ್ಲರೂ ಸೇರಿ ಇಲ್ಲಿ ಸೇರಿರ್ತಕ್ಕಂಥ ನಾಯಕರು ಹಲವಾರು ಪಕ್ಷಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕರಿದ್ದೀವಿ ಹಲವಾರು ಸ್ವತಂತ್ರವಾಗಿರ್ತಕ್ಕಂಥ ಆಲೋಚನೆ ಹೊಂದಿರತಕ್ಕಂಥ ನಾಯಕರಿದ್ದೀವಿ ವಿವಿಧ ಸಂಘಟನೆಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕರಿದ್ದೀವಿ ನಾವೆಲ್ಲರೂ ಸಹಿತ ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡು ಇವತ್ತು ಪರಸ್ಪರ ಚರ್ಚೆನ ಮಾಡ್ತಾ ಇದ್ದೀವಿ ಚರ್ಚೆ ವಿಷಯ ಏನು ಅಂತಂದ್ರೆ ಒಂದು ಪಕ್ಷದ ಅಧಿಕಾರ ಹಿಡಿಯುವ ಸಭೆ ಅಲ್ಲ ನಮ್ಮ ಸಮುದಾಯದ ರಾಜಕೀಯ ವಾಸ್ತವದ ಪರಿಸ್ಥಿತಿ ಏನಿದೆ ನಾವೇನೆಲ್ಲ ಮಾಡಬಹುದು ನಮ್ಮ ಸಮುದಾಯವನ್ನ ನಾವು ಯಾವ ರೀತಿ ತೆಗೆದುಕೊಂಡು ಹೋಗಬೇಕು ಮುಂದಿನ ದಿನಮಾನದಲ್ಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ನಾವು ಇವತ್ತು ಸಭೆಯಲ್ಲಿ ಉಪಸ್ಥಿತರಿದ್ದೀವಿ ಮುಖ್ಯವಾಗಿ ಬಹಳ ಹಿರಿಯರು ಈ ಸಭೆಯಲ್ಲಿ ನನ್ನ ಅನಿಸಿಕೆಗಳನ್ನ ಯುವಕನಾಗಿರುವುದರಿಂದ ನಾನು ನನ್ನ ಅನುಭವದ ಮಾತುಗಳನ್ನ ಈ ಸಭೆಯಲ್ಲಿ ಮಂಡಿಸ್ತೇನೆ ಕರ್ನಾಟಕದಲ್ಲಿ ಒಂಬತ್ತರಿಂದ ಹತ್ತು ಪರ್ಸೆಂಟ್ ಇರತಕ್ಕಂಥ ನಾವು ನಮ್ಮ ಜನಸಂಖ್ಯೆ ಅನುಗುಣವಾಗಿ ಏನಾದರೂ ಇವತ್ತು ರಾಜಕೀಯ ಪ್ರಾತಿನಿಧ್ಯ ಇದೆ ಅಂತಂದ್ರೆ ಇಲ್ಲ ಮತ್ತೆ ಒಂದು ಸಮುದಾಯಕ್ಕೆ ಏಕೆ ರಾಜಕೀಯ ಅವಶ್ಯಕತೆ ಇದೆ ಅಂತ ಚಿಂತನೆ ಮಾಡಿದ್ರೆ ಒಂದು ಸಮುದಾಯ ಸಾಮಾಜಿಕವಾಗಿ ಆರ್ಥಿಕ ಸಬಲೀಕರಣ ಆಗಬೇಕಾದ್ರೆ ರಾಜಕೀಯ ಶಕ್ತಿ ಬಹಳ ಅವಶ್ಯಕತೆ ಇದೆ ನಾವು ರಾಜಕೀಯ ಶಕ್ತಿಯನ್ನ ಪಡಿಲಿಲ್ಲ ಅಂತಂದ್ರೆ ಆ ಸಮುದಾಯ ಅತ್ಯಂತ ಹಿಂದುಳಿದ ಸಮುದಾಯಗಳ ಪಟ್ಟಿಯಲ್ಲಿ ಸೇರ್ತದೆ ಆದ್ರೆ ಕರ್ನಾಟಕದ ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದ್ರೆ ನಮ್ದು ಕೇಂದ್ರೀಕೃತ ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದೀವಿ ನಮ್ಮ ಸಮುದಾಯದ ಸದ್ಯದ ರಾಜಕೀಯ ಪ್ರಶ್ನೆ ಕೇಂದ್ರೀಕೃತ ವ್ಯವಸ್ಥೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಕೇಂದ್ರೀಕೃತವಾಗಿರುವುದರಿಂದ ನಮ್ಗೆ ಅಷ್ಟೇ ಅನುಕೂಲಗಳಾಗಿದ್ದಾವೆ ಅಷ್ಟೇ ಅನಾನುಕೂಲಗಳು ಆಗಿದೆ ಅನುಕೂಲಗಳನ್ನು ಮುಖ್ಯಮಂತ್ರಿ ಸ್ಥಾನವನ್ನು ಎರಡು ಬಾರಿ ನಿಲ್ಲೇ ಸಾಧ್ಯ ಆಗಿದೆ ರಾಜ್ಯದಲ್ಲಿ ಒಂದು ನಾವು ಸಹಿತ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ದು ಅದರ ಜೊತೆಗೆ ಅನಾನುಕೂಲಗಳೇನಂದ್ರೆ ಯಾವ ಜಿಲ್ಲೆಯಲ್ಲೂ ನಾಯಕ ಇಲ್ಲ ಯಾವ ಜಿಲ್ಲೆಯಲ್ಲಿಯೂ ಸಹಿತ ಸಮರ್ಥವಾಗಿರ್ತಕ್ಕಂಥ ವಾದವನ್ನು ಮಾಡುವಂತ ನಾಯಕತ್ವವನ್ನು ಕಳ್ಕೊಂಡಿದ್ದೀವಿ ಪ್ರಾದೇಶಿಕ ಅಸಮಾನತೆ ಇದೆ ಕಲ್ಯಾಣ ಕರ್ನಾಟಕದಲ್ಲಿ ಅನ್ಯ ಆದಾಗ ಅದನ್ನ ಗಂಭೀರವಾಗಿ ಚಿಂತನೆ ನಾಯಕರ ಊಟ ಇಲ್ಲ ನಮ್ಮ ಕಿತ್ತೂರು ಕರ್ನಾಟಕದಲ್ಲಿ ಏನಾದರೂ ಇದು ಒಂದು ಸಭೆಯನ್ನ ಮಾಡಿ ನಿರ್ಣಯ ತೆಗೆದುಕೊಳ್ಳುವಂತ ಶಕ್ತಿ ಇಲ್ಲ ನಾವು ಎಲ್ಲದಕ್ಕೂ ರುಜು ಅಂತಕ್ಕಂಥ ಒಂದು ವಾಸ್ತವ ಸ್ಥಿತಿ ಬಂದಿದೆ ಏನಾಗಿದೆ ಅಂದ್ರೆ ಜನರು ಮತ್ತು ಆಗಿರೋ ಮಧ್ಯೆ ಬಹಳ ಅಜಾಗಜಾಂತರ ವ್ಯತ್ಯಾಸಗಳು ಏನಿದೆ ಆಗಿದ್ರಿಂದ ಇವತ್ತು ಒಂದು ಟೇಷನ್ ಅಲ್ಲಿ ಕಂಪ್ಲೇಂಟ್ ಆದ್ರೆ ಅದು ಹೋಗಿ ಬಗೆಹರಿಸಿಕೊಂಡು ಬರುವಂತ ಶಕ್ತಿಗಳು ನಮ್ಮಲ್ಲಿ ಇಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು ನಾವು ಅದು ವಾಸ್ತವವಾಗಿ ನಾವು ಆಲೋಚನೆ ಮಾಡಿದಾಗ ಒಂದು ಸಣ್ಣ ಪುಟ್ಟ ಕೆಲಸಕ್ಕೂ ಸಹಿತ ಇನ್ನೊಂದು ಸಮುದಾಯವನ್ನ ಅವಲಂಬಿತರಾಗಿದ್ದೇವೆ ಇನ್ನೊಂದು ಸಮುದಾಯದಲ್ಲಿ ಅವಲಂಬಿತರಾಗಿ ಅವರು ಹೇಳುವಂತೆ ಕೇಳುವಂತ ಪರಿಸ್ಥಿತಿಗಳಿಗೆ ಇವತ್ತು ನಾವಿದ್ದೀವಿ ಅಷ್ಟೇ ಅಲ್ಲ ಒಂದು ಸಮುದಾಯ ಅಭಿವೃದ್ಧಿ ಆಗಬೇಕಾದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ ಆ ಸಮುದಾಯ ಎಲ್ಲ ರಾಜಕೀಯ ಪಕ್ಷದ ಸೈದ್ಧಾಂತಿಕ ಬೇರೆ ಬೇರೆ ವಿಚಾರಗಳು ಆಯಾ ರಾಜಕೀಯ ಪಕ್ಷಗಳೇ ಎಲ್ಲ ರಾಜಕೀಯ ಪಕ್ಷಗಳು ಒಂದು ಸಮುದಾಯ ಕ್ರಿಯಾಶೀಲವಾಗಿ ಕೇವಲ ಒಂದೇ ರಾಜಕೀಯ ಪಕ್ಷದ ಜೊತೆಗಿದ್ದರೆ ಆ ಸಮುದಾಯ ಸಬಲೀಕರಣ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಎಲ್ಲ ರಾಜಕೀಯ ಪಕ್ಷಗಳ ಜೊತೆಗೆ ನನ್ನವರು ವೈಯಕ್ತಿಕ ಸೈದ್ಧಾಂತಿಕ ಅಭಿಪ್ರಾಯ ಅಂದ್ರೆ ನನ್ನ ಸೈದ್ಧಾಂತಿಕ ಅಭಿಪ್ರಾಯಕ್ಕೆ ಒಪ್ಪು ಅಂತ ಒಂದು ಪಕ್ಷಕ್ಕೆ ನಾಡು ನಮ್ಮ ಶರ್ಮನ ನನ್ನ ತಳ್ಳಿಕ್ಕಿರೋ ಒಂದು ಸೈದ್ಧಾಂತಿಕ ನೆಲೆಗಟ್ಟಿರುತ್ತೆ ಅವರು ಅವರ ಸೈದ್ಧಾಂತಿಕ ನೆಲೆಗಟ್ಟರೆ ಉಪ್ಪು ಅಂತ ಒಂದು ರಾಜಕೀಯ ಪಕ್ಷದಲ್ಲಿ ಅವರು ಇರಬೇಕು ನಮ್ಮಲ್ಲಿ ಆಗಿದೆ ಅಂತಂದ್ರೆ ಇಲ್ಲ ನಾವು ಹೇಳಿದೆ ಸುಪ್ರೀಂ ನಾವು ಈ ಪಕ್ಷದಿಂದ ಗುರುತಿಸಿಕೊಂಡು ಅಂದ್ರೆ ಇದೇ ಪಕ್ಷಕ್ಕೆ ಬರಲೇಬೇಕು ಇಲ್ಲ ನಾವು ಬೇರೆ ಪಕ್ಷದಿಂದ ಗುರುತಿಸಿಕೊಂಡು ನೀವೆಲ್ಲರೂ ಸಹಿತ ಅದೇ ಪಕ್ಷಕ್ಕೆ ಬರಬೇಕು ಅಂತೇಳಿ ಸಮುದಾಯಕ್ಕೆ ಒತ್ತಡ ಆಗ್ತಾ ಇದೆ ಒಂದು ದೊಡ್ಡ ಅಪರಾಧ ಹಲವಾರು ರಾಜಕೀಯ ಪಕ್ಷಗಳು ಈ ದೇಶದಲ್ಲಿದ್ದಾವೆ ನಮ್ಮ ನಮ್ಮ ವೈಯಕ್ತಿಕ ನೆಲೆನಲ್ಲಿ ಹೋದಾಗ ಈಗ ಎಲ್ಲಾ ರಾಜಕೀಯ ನಾಯಕ ಎಲ್ಲಾ ಪಕ್ಷದಲ್ಲಿ ಗುರುತಿಸ್ಕೊಂಡವರು ಇದ್ದಾಗ ಒಂದು ಹೊಸ ಚಿಂತನೆ ಆರಂಭ ಒಂದು ಕ್ರಿಯಾಶೀಲತೆ ಆರಂಭ ಆಗತ್ತೆ ಅಲ್ಲಿ ಇರ್ತಕ್ಕಂಥ ರಾಜಕೀಯ ಆಳ ಆಚರ ಮತ್ತು ಒಳ ಸುಳಿವುಗಳನ್ನ ಅರ್ಥ ಮಾಡ್ಕೊಳಕ್ಕೆ ಒಂದು ಸಮುದಾಯಕ್ಕೆ ಸಾಧ್ಯ ನಾವು ಕೇವಲ ಒಂದೇ ಪಕ್ಷದಲ್ಲಿದ್ದಾಗ ಅದು ಸುನಾಮಿ ತರ ಬರತ್ರೆ ಹೋಗತ್ತೆ ಆದ್ರೆ ಸ್ಥಿರತೆ ಕಾಮಾಡ್ಕೊಳಕ್ಕೆ ಆಗೋದಿಲ್ಲ ಒಂದು ಸಮುದಾಯ ರಾಜಕೀಯ ಸ್ಥಿರತೆಯನ್ನು ಕಾಪಾಡ್ಕೋಬೇಕಂದ್ರೆ ಎಲ್ಲಾ ವಿಚಾರಧಾರೆಗಳಲ್ಲೂ ಆ ಸಮುದಾಯ ಸಕ್ರಿಯವಾಗಿರ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ ಆದ್ರೂ ಈಗ ಇದೆ ಈಗ ನಾವು ಎಲ್ಲರೂ ಚಿಂತನೆಯಲ್ಲಿ ಈಗಿರ್ತಕ್ಕಂಥ ನಾಯಕರು ಇನ್ನು ಎರಡು ವರ್ಷದ ನಂತರ ಎಲ್ಲಾ ಇಂಡಿಯನ್ ತಲೆಮಾರಿನ ರಾಜಕಾರಣಿಗಳು ತಮ್ಮ ರಾಜ್ಯ ಮಟ್ಟದ ನಾಯಕತ್ವವನ್ನು ಕಳ್ಕೊಳ್ತಾರೆ ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ನಮಗಿರ್ತಕ್ಕಂಥ ಸವಾಲುಗಳೇನು ಈಗಿರ್ತಕ್ಕಂಥ ನಾಯಕರು ಹೊಸ ನಾಯಕರನ್ನು ಹುಟ್ಟಾಕಿದ್ರ ಅಥವಾ ಹೊಸ ನಾಯಕರಾಗೋ ಗುರುತಿಸಿ ನೀವೆಲ್ಲ ಇವ್ ತಿಳಿದಿರಿ ನೀವು ಮುಂದಿನ ಜನರೇಷನ್ ಬೇಕಾಗತ್ತೆ ಅಂತಕ್ಕಂಥ ವಿಚಾರವನ್ನು ಮಂಡಿಸಿದ್ರ ಇಲ್ಲ ಇತರ ರಾಜಕೀಯ ಪಕ್ಷದ ನಾಯಕರು ಅಂತ ಮಕ್ಕಳನ್ನ ಬೆಳೆಸ್ತಾರೆ ಇವರೂ ಸೇರಿದ ಮಕ್ಕಳನ್ನು ಪ್ರಬುದ್ಧ ನಾಯಕರನ್ನಾಗಿದ್ರು ಮಾಡಿದ್ರ ರಾಜಕಾರಣದಲ್ಲಿ ಸ್ವಾರ್ಥ ಸಹಜವಾಗಿರಂತ ನಮ್ಮ ನಾಯಕತ್ವ ಅವ್ರ ಮಕ್ಕಳನ್ನ ಪ್ರಬುದ್ಧ ನಾಯಕರಾಗಿ ನಾನು ಈ ರಾಜ್ಯದಲ್ಲಿ ಬೆಳೆಸಿದಾಗ ಏನನ್ನೂ ಮಾಡಿಲ್ಲ ಯಾವುದೇ ರೀತಿಯಾಗಿರ್ತಕ್ಕಂಥ ನಾಯಕತ್ವ ನಮ್ಮಲ್ಲಿಲ್ಲ ಹಾಗಾಗಿ ನಾವು ಇವತ್ತು ಚಿಂತನೆ ಮಾಡಬೇಕಾದ ವಿಷಯ ನಾವು ಪ್ರದೇಶವಾದ ಜಿಲ್ಲಾವಾದವು ಯಾವ ರೀತಿಯಾಗಿರ್ತಕ್ಕಂಥ ನಾಯಕತ್ವ ಉಂಟಾಕ್ಬೇಕು ಯಾರನ್ನ ಗುರುತಿಸ್ಬೇಕು ಯಾವ ಯಾವ ಸರ್ಕಾರಕ್ಕೆ ಹಿನ್ನೆಲೆ ಗುರು ಇದ್ದಾರೆ ಆ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿ ಆಯಾ ಕಕ್ಷ ನಾವು ಬೆಳೆಸ್ಲಿಕ್ಕೆ ಏನ್ ತಯಾರಿಯನ್ನು ಮಾಡ್ಕೋಬೇಕು ಅಂತ ಎಲ್ಲ ಹಿರಿಯರು ಮತ್ತು ಇಲ್ಲಿರ್ತಕ್ಕಂಥ ಯುವಕ ಮಿತ್ರರು ತಾಯಿಯರು ನಾವು ಚಿಂತನೆಯನ್ನ ಮಾಡಬೇಕಾಗಿದೆ ಬಹಳ ಅತ್ಯವಶ್ಯಕವಾಗಿ ಎಲ್ಲರಲ್ಲಿ ಮೇಲೆ ಅಂತಂದ್ರೆ ನಮ್ಮಲ್ಲಿ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಮ ಹಳ್ಳಿಯ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳ ನಮ್ಮಿಂದಲೇ ಸಾಧ್ಯ ಇದೆ ನಮ್ಮ ತಾಲೂಕಿನ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಕ್ಕೆ ನಮ್ಮಿಂದಲೇ ಸಾಧ್ಯ ಇದೆ ನಮ್ಮ ಜಿಲ್ಲೆಯ ಸಮಸ್ಯೆನ ನಾವೇ ಬೈಗೆಸ್ಬಹುದು ಆದರೂ ಸಹಿತ ಬೆಂಗಳೂರಿಂದ ಆದೇಶವನ್ನು ಸಮಸ್ಯೆ ಬಗೆಹರಿಯುವಂತ ಪರಿಸ್ಥಿತಿ ಒಳಗೆ ನಾವು ಇರೋದ್ರಿಂದ ಸಮುದಾಯ ಬಹಳಷ್ಟು ಅಸ್ತವ್ಯಸ್ತದಿಂದ ಕೂಡಿದೆ ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನ ಎಲ್ಲ ಇಳಿಯರಲ್ಲಿ ನಾನು ವಿನಂತಿ ಮಾಡ್ತೀನಿ ಈಗ ಯಾವ ರೀತಿ ನೀವು ಎಂದೇ ವೇದಿಕೆಯಲ್ಲಿ ಸಮುದಾಯದ ರಾಜಕೀಯ ಚಿಂತನೆಯನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡೋದು ಜಿಲ್ಲಾ ಮಟ್ಟದಲ್ಲಿ ಮಾಡಿದಾಗ ಮಾತ್ರ ನಮಗೆ ಅಲ್ಲಿರ್ತಕ್ಕಂಥ ಯುವಕರು ಅಲ್ಲಿಯ ಸಮಸ್ಯೆಗಳನ್ನ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಜಿಲ್ಲಾ ಮಟ್ಟದಲ್ಲಿ ನಾವು ಹೇಳಿದಾಗ ಅವರು ತಾಲೂಕು ಮಟ್ಟಕ್ಕೆ ಹಳ್ಳಿ ಮಟ್ಟಕ್ಕೆ ಆ ಒಂದು ಕಾರ್ಯಕ್ರಮಗಳನ್ನ ವಿಚಾರಗಳನ್ನ ತೆಗೆದುಕೊಂಡು ಹೋಗ್ತಾರೆ ಈಗ ಬರ್ತಕ್ಕಂಥ ಗ್ರಾಮ ಪಂಚಾಯತಿ ಆಗಿರ್ಬೋದು ಆಗಿರ್ಬೋದು ತಾಲೂಕು ಪಂಚಾಯತ್ ಕೇಳರಾಗಿ ನಮ್ಮ ಯುವಕರಿಗೆ ನಾವು ತರಬೇತಿ ನೀಡಬೇಕು ಬಹಳ ಜನ ಯುವಕರು ರಾಜಕೀಯ ಪಕ್ಷದಲ್ಲಿ ಸಿಗಲಿಲ್ಲ ಅಭಿವೃಷ್ಕ ಸ್ವತಂತ್ರ ಅಭ್ಯರ್ಥಿಯಾಗಿ ಬೆಳೆಸುವಂತ ಗುಣ ನಮ್ಮಲ್ಲಿ ಇರಬೇಕು ಇವತ್ತು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಸಹಿತ ಕೆಲವೇ ಕೆಲವು ಕುಟುಂಬಗಳ ಕೈಯಲ್ಲಿದ್ದಾರೆ ಕೆಲವೇ ಕೆಲವು ಕ್ಯಾಪಿಟಲಿಸ್ಟ್ಗಳು ಬಂಡವಾಳ ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ ವಿದ್ಯಾವಂತರ ಪ್ರಜ್ಞಾವಂತರ ರಾಜಕೀಯ ಪಕ್ಷಗಳಲ್ಲಿ ಸೇರಿಸ್ಕೊಳೋಲ್ಲ ಅವರಿಗೆ ಅವಕಾಶಗಳನ್ನ ಕೊಡುವುದಿಲ್ಲ ಹಾಗಾದ್ರೆ ನಾವೇನ್ ಮಾಡಬೇಕು ನಾವು ಸ್ವತಂತ್ರವಾಗಿ ನಿಲ್ಲುವಂತ ಜಾತಿಯನ್ನು ಬೆಳೆಸ್ಕೋಬೇಕಾಗಿದೆ ಈಗ ಸಭಾ ಏನ್ ಮಾಡಬೇಕು ನಂದೇನಾದ್ರೂ ಅಭಿಪ್ರಾಯ ಅಂತಂದ್ರೆ ಈಗ ನೆಕ್ಸ್ಟ್ ಏನಾಗತ್ತಪ್ಪ ಸಹಿತ ರಾಜಕೀಯ ಪಕ್ಷಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಪ್ರತ್ಯಾ ಏನು ಸಫಲವಾಗಿರ್ತಕ್ಕಂಥ ಯುವಕೊಂಡೆ ಗುಲಾಮಗಿರಿಯಲ್ಲಿ ಬೆಳಗ್ಗೆ ಅಂದ್ರೆ ಯಾವ ನಾಯಕರ ಗುಲಾಮಗಿರಿ ಮಾಡಿ ಚಾಕ್ರಿಯನ್ನ ಮಾಡ್ತಾ ಇರ್ತಾರೋ ಅವರಿಗೆ ಅವಕಾಶಗಳು ದೊರೀತಾ ಇರೋದ್ರಿಂದ ಇದನ್ನ ನಾವು ತಪ್ಪಿಸ್ಬೇಕು ಪ್ರತ್ಯಾವಂತರ ಗುರುತಿಸ್ಬೇಕಂತ ವಿನಂತಿ ಮಾಡ್ತಾ ನಾವು ಈ ಕಾರ್ಯಕ್ರಮಗಳನ್ನ ತಳಮಠದಲ್ಲಿ ವಯೋರಾಗ್ತಕ್ಕಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ ಎಲ್ಲರಿಗೂ ನಮಸ್ಕಾರ